Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ. ನಿಮ್ಮ ಕಷ್ಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯನ್ನು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ. ಆತನ ವಾಕ್ಯಗಳ ಮೂಲಕ ನಿಮಗೆ ಸರಿಯಾದ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟು ನಿಮ್ಮನ್ನು ಸಂತೈಸ್ತಾನೆ. ಓಕೆ, ಬನ್ನಿ, ನಾವು ಸ್ವಲ್ಪ ಹೊತ್ತು ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Lord, we are in your presence and we just want to say one thing. Thank you for all your blessings in our life. Lord, in your presence, oh Lord, and there's just one thing that I want to say. Thank you, Lord. Thank you, Lord, for all you give unto me, for all the blessing that I cannot see. Thank you, Lord. Thank you, Lord. With a grateful heart, with a song of praise, with an outstretched arm, I bless your name. Thank you, Lord. I just wanna thank you, Lord. Thank you, Lord. I just wanna thank you, Lord. Thank you, Lord. For all you done in my life. You took my darkness and gave me your light. Thank you, Lord. Thank you, Lord.
You took my sin and my shame. You took my sickness and healed all my pain. Thank you, Lord. Thank you, Lord. With a grateful heart, with a song of praise, with an outstretched arm, I bless your name. Thank you, Lord. I just wanna thank you, Lord. Thank you, Lord. I just wanna thank you, Lord. Thank you, Lord. I just wanna thank you, Lord. Thank you, Lord. I just wanna thank you, Lord. Thank you, Lord. Thank you, Lord. Thank you, Lord.
Okay, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಯೋಹಾನನು ಬರೆದ ಪತ್ರಿಕೆ, ಯೋಹಾನನ ಪತ್ರಿಕೆ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 13 ಮತ್ತು 14ನೇ ವಚನ. ಸಹೋದರರೇ, ಲೋಕವು ನಿಮ್ಮನ್ನು ದ್ವೇಷಿಸಿದರೆ ಆಶ್ಚರ್ಯ ಪಡಬೇಡ್ರಿ. ನಾವಂತೂ ಕ್ರೈಸ್ತ ಸಹೋದರರನ್ನು ಪ್ರೀತಿಸುವವರಾಗಿರುವುದರಿಂದ ಮರಣದಿಂದ ಪಾರಾಗಿ ಜೀವದಲ್ಲಿ ಸೇರಿದ್ದೇವೆ ಎಂಬುದು ನಮಗೆ ಗೊತ್ತಾಗಿದೆ. ಪ್ರೀತಿಸದೇ ಇರುವವನು ಮರಣದಲ್ಲಿ ಇದ್ದಾನೆ. 15ನೇ ವಚನ. ತನ್ನ ಸಹೋದರನನ್ನು ದ್ವೇಷಿಸುವವನು ಕೊಲೆಗಾರನಾಗಿದ್ದಾನೆ ಮತ್ತು ಯಾವ ಕೊಲೆಗಾರನಲ್ಲಿಯೂ ನಿತ್ಯ ಜೀವವು ಇರುವುದಿಲ್ಲವೆಂಬುದು ನಮಗೆ ಗೊತ್ತಾಗಿದೆ. ಇಲ್ಲಿ ದೇವರ ವಾಕ್ಯ ಮಾತಾಡ್ತದೆ, ಸಹೋದರರೇ, ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡಿದರೆ ಆಶ್ಚರ್ಯ ಪಡಬೇಡ್ರಿ. ಓ, ನಾವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ್ದೇವೆ, ನಾವು ದೇವ ಪುತ್ರರಾಗಿದ್ದೇವೆ, ಯಾಕೆ ಎಲ್ಲರೂ ನಮ್ಮನ್ನು ಹೇಟ್ ಮಾಡ್ತಾರೆ, ಯಾಕೆ ನಮ್ಮನ್ನು ದ್ವೇಷಿಸ್ತಾರೆ, ಯಾಕೆ, ವಾಯ್? ನಿಮ್ಮದು ಅನೇಕ ಕ್ವಶನ್ ಅಥವಾ ಕೆಲವರಿಗೆ ಆಶ್ಚರ್ಯ ಆಗ್ಬೋದು. ನಾವು ಅನಿಸ್ತೇವೆ, ಯೇಸುವನ್ನು ಅಂಗೀಕಾರ ಮಾಡಿದಾಗ ಎಲ್ಲರೂ ನಮಗೆ ನಮ್ಮ ಬಗ್ಗೆ ಒಳ್ಳೇದು ಹೇಳ್ತಾರೆ, ನಮಗೆ ಅಪ್ರಿಷಿಯೇಟ್ ಮಾಡ್ತಾರೆ, ಎಲ್ಲರೂ ಚಪ್ಪಾಳೆ ಬಡಿತಾರೆ ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್ ಇರ್ಬೋದು. ಬಟ್ ಸಡನ್ಲಿ ಲೋಕವು ನಿಮ್ಮನ್ನು ದ್ವೇಷ ಮಾಡಿದರೆ ಯೇಸು ಸ್ವಾಮಿ ಹೇಳಿದ, ಆಶ್ಚರ್ಯ ಪಡಬೇಡ್ರಿ. ಆಶ್ಚರ್ಯ ಪಡಬೇಕು ಒಬ್ಬ ಕ್ರೈಸ್ತ ಸಹೋದರನು ನಿಮ್ಮನ್ನು ದ್ವೇಷ ಮಾಡಿದರೆ.
ಅಥವಾ ನೀವು ಯಾರನ್ನು ದ್ವೇಷ ಮಾಡಿದರೆ ಆಶ್ಚರ್ಯ ಪಡಬೇಕು. ಓಕೆ, ಇಲ್ಲಿ ಬೈಬಲ್ ಹೇಳ್ತದೆ, ನಾವಂತೂ ಕ್ರೈಸ್ತ ಸಹೋದರನ್ನು ಪ್ರೀತಿಸುವರಾದ್ದರಿಂದ ಮರಣದಿಂದ ಪಾರಾಗಿ ಜೀವದಲ್ಲಿ ಸೇರಿದ್ದೇವೆ ಎಂಬುದು ನಮಗೆ ಗೊತ್ತಾಗಿದೆ. We know that. ನೀವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರುವುದು ಬೇರೆ, ನೀನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದು ನಿನಗೆ ಗೊತ್ತಾಗುವುದು ಬೇರೆ. Praise God. ಗೊತ್ತಾಗುವುದು ಬೇರೆ. ಗೊತ್ತಾಗುವುದು ಯಾವಾಗ ಅಂತ ಹೇಳಿದರೆ, ನೀನು ಕ್ರೈಸ್ತ ಸಹೋದರನನ್ನು ಪ್ರೀತಿ ಮಾಡುವುದರಿಂದ. ಯಾಕೆ? ಪ್ರೀತಿ ಸ್ವರೂಪಿಯಾದ ದೇವರಿಗೆ ನಾವು ಪ್ರೀತಿ ಸ್ವರೂಪಿಯಾದ ಮಕ್ಕಳಾಗಿ ನಾವು ಕ್ರಿಸ್ತನಲ್ಲಿ ಹುಟ್ಟಿದ್ದೇವೆ. ಓಕೆ, ಆತನ ಡಿವೈನ್ ನೇಚರ್ ನಮ್ಮ ಆತ್ಮಕ್ಕೆ ವರ್ಗಾವಣೆ ಆಗಿದೆ. ಆತನ ಸ್ವಂತ ಸ್ವಭಾವಕ್ಕೆ ನಾವು ಹುಟ್ಟಿದ್ದೇವೆ. ದೇವರು ಯಾರು? ದೇವರು ಪ್ರೀತಿ ಸ್ವರೂಪಿ. ಓಕೆ, ನೀವು ಹುಟ್ಟಿದ ನಾಶವಾಗುವ ಬೀಜದಿಂದಲ್ಲ, ದೇವರ ಸದಾ ಜೀವವುಳ್ಳ ವಾಕ್ಯ ಎಂಬ ಬೀಜದಿಂದ ನೀವು ಹುಟ್ಟಿದ್ದೀರಿ. ಅಂದರೆ ನೀವು ದೇವರಿಗೆ ಹುಟ್ಟಿದ್ದೀರಿ. You are the reproduction of God. You are the expression of divinity. ನೀನು ಆತನ ದೈವಿಕತ್ವದ ಒಂದು ಪ್ರಕಾಶವಾಗಿದ್ದಿ, ಪ್ರದರ್ಶನವಾಗಿದ್ದಿ. ಅದನ್ನು ಬೈಬಲ್ ಹೇಳುತ್ತದೆ, ನೀನು ಬಾರ್ನ್ ಅಗೇನ್ ಆದವನು, ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ವ್ಯಕ್ತಿ, ಲೋಕವು ನಿನ್ನನ್ನು ದ್ವೇಷಿಸಿದರೆ ಆಶ್ಚರ್ಯ ಪಡಬೇಡ. ಯಾಕಂದರೆ ನಾವು ಕ್ರೈಸ್ತ ಸಹೋದರನ್ನು ಪ್ರೀತಿಸುವ ಕಾರಣ ನಾವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆಂದು ನಮಗೆ ಗೊತ್ತಾಗಿದೆ. ಓಕೆ, ಕ್ರಿಸ್ತನು ನಮ್ಮನ್ನು ಪ್ರೀತಿ ಮಾಡಿದಂತೆ ನಾವು ಇತರರನ್ನು ಪ್ರೀತಿ ಮಾಡುವ ಹಂಗಿನಲ್ಲಿದ್ದೇವೆ. ಕ್ರಿಸ್ತನು ನಮ್ಮನ್ನು ಪ್ರೀತಿ ಮಾಡಿದಂತೆ ನಾವು ಇನ್ನೊಬ್ಬರನ್ನು ಪ್ರೀತಿ ಮಾಡಬೇಕು. ಕ್ರಿಸ್ತನು ನಮ್ಮನ್ನು ಕ್ಷಮಿಸಿದಂತೆ ನಾವು ಇತರನ್ನು ಕ್ಷಮಿಸಬೇಕು. ಓಕೆ, ಕ್ಷಮಿಸುವರಾಗಿದ್ದೇವೆ. ಯಾಕಂದರೆ ನಮ್ಮ ಬಲ, ನಮ್ಮ ಶಕ್ತಿಯಿಂದ ಇನ್ನೊಬ್ಬರನ್ನು ಪ್ರೀತಿಸಲಿಕ್ಕೆ ಆಗುವುದಿಲ್ಲ, ಇನ್ನೊಬ್ಬನಿಗೆ ಕ್ಷಮಿಸಲಿಕ್ಕೆ ಆಗುವುದಿಲ್ಲ. ಪ್ರೀತಿಸುವಂಥದ್ದು ದೇವರು ತನ್ನ ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರಾತ್ಮನ ಮೂಲಕ ನಮ್ಮ ಹೃದಯದಲ್ಲಿ ಆತನು ಸುರಿಸ್ತಾನೆ. ರೋಮಾಪುರದ ಪತ್ರಿಕೆ 5ನೇ ಅಧ್ಯಾಯ 5ನೇ ವಚನದಲ್ಲಿ ಬೈಬಲ್ ಹೇಳ್ತದೆ, ಆತನು ತನ್ನ ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರಾತ್ಮನ ಮೂಲಕ ಆತ ನಮ್ಮ ಹೃದಯದಲ್ಲಿ ಸುರಿಸ್ತಾನೆ. ಅದರಿಂದ ನಾವು ಕ್ರೈಸ್ತ ಸಹೋದರನು ಪ್ರೀತಿಸುವವರಾಗಿದ್ದೇವೆ. ಯೇಸು ಕ್ರಿಸ್ತನೆಂದು ಒಪ್ಪಿಕೊಳ್ಳುವ ಪ್ರತಿಯೊಬ್ಬನು ದೇವರಿಂದ ಹುಟ್ಟಿದವನಾಗಿದ್ದಾನೆ. ಯಾವನು ಹುಟ್ಟಿದ ತಂದೆಯನ್ನು ಪ್ರೀತಿ ಮಾಡ್ತಾನೋ ಆ ತಂದೆಯಿಂದ ಹುಟ್ಟಿದವರೆಲ್ಲರನ್ನು ಆತನು ಪ್ರೀತಿ ಮಾಡುತ್ತಾನೆ ಅಂತ ಸತ್ಯ ಹೇಳ್ತದೆ. ಇನ್ನೊಂದು ಕಡೆ ಹೇಳ್ತದೆ, ಕಣ್ಣಿಗೆ ಕಾಣುವಂಥ ನಿನ್ನ ಸಹೋದರನನ್ನು ಪ್ರೀತಿ ಮಾಡದಿದ್ದರೆ ಕಣ್ಣಿಗೆ ಕಾಣದಿರುವಂಥ ದೇವರನ್ನು ಹೇಗೆ ನೀನು ಪ್ರೀತಿ ಮಾಡಲಿಕ್ಕೆ ಆಗ್ತದೆ?
ಒಬ್ಬ ಬಾರ್ನ್ ಅಗೇನ್ ಆದ ವ್ಯಕ್ತಿ ಆತನು ನಮಗೆ ಕಣ್ಣಿಗೆ ಕಾಣ್ತಾ ಇದ್ದಾನೆ, ಬಟ್ ನಮಗೆ ಗೊತ್ತಿರಬೇಕು ಅವನ ಒಳಗೆ ದೇವರು ನೆಲೆಗೊಂಡಿದ್ದಾನೆ, ದೇವರು ಅವನಲ್ಲಿ ವಾಸ ಮಾಡ್ತಾ ಇದ್ದಾನೆ, ದೇವರು ಅವನಲ್ಲಿ ಮನೆ ಮಾಡಿದ್ದಾನೆ. ಹೇಗೆ ನಿನ್ನಲ್ಲಿ ನೀನು ಪ್ರಕಟಣೆಯನ್ನು ಹೊಂದುತ್ತೀಯೋ, ದೇವರು ನಿನ್ನಲ್ಲಿ ಮನೆ ಮಾಡಿದ್ದಾನೆ, ನಿನ್ನಲ್ಲಿ ವಾಸ ಮಾಡಿದ್ದಾನೆ. ನೀನು ಎಲ್ಲಿ ಹೋಗುತ್ತೀಯೋ, ಎಲ್ಲಿ ತಿರುಗಾಡುತ್ತೀಯೋ, ಯಾವ ಮಾರ್ಕೆಟ್ ಪ್ಲೇಸಿಗೆ ಹೋಗ್ತೀಯೋ, ಫ್ಲೈಟಲ್ಲಿ ಹೋಗ್ತೀಯೋ, ಬಸ್ಸಲ್ಲಿ ಹೋಗ್ತೀಯೋ, ದೇವರು ನಿನ್ನಲ್ಲಿ ಇದ್ದುಕೊಂಡು ಸಂಚರಿಸ್ತಾನೆ. ಅದೇ ರೀತಿ ನಿನ್ನಲ್ಲಿ ಇದ್ದುಕೊಂಡು ಸಂಚರಿಸ್ತಾನೆ ಎಂದು ಎಷ್ಟು ನಿನಗೆ ಗೊತ್ತಾಗಿದೆಯೋ ಅವನಲ್ಲಿ ಕೂಡ ಆತನು ಸಂಚರಿಸ್ತಾನೆ. ಮೇ ಬಿ ಆತನಿಗೆ ಗೊತ್ತಿರಲಿಕ್ಕಿಲ್ಲ. ಯಾವಾಗ ನಮಗೆ ಗೊತ್ತಾಗ್ತದೆ, ನಾವು ಯಾರನ್ನು ದ್ವೇಷಿಸ್ತಿಲ್ಲ. We never hate anyone. Okay, we never hate and never dislike anyone. ಈ ಎರಡು ಸಂಗತಿಗಳು ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ದ್ವೇಷ ಮತ್ತು ಇನ್ನೊಬ್ಬರನ್ನು ಲೈಕ್ ಮಾಡೋದು, ಇಷ್ಟಪಡೋದು ಸಂಗತಿ. ನಮ್ಗೆ ಯಾರು ಇಷ್ಟ ಇಲ್ಲ ಅಂತ ಅಲ್ಲ, ನಮಗೆ ಯಾರು ದ್ವೇಷ ಇಲ್ಲ, ಯಾಕಂದರೆ ನಾವು ದೇವರಿಂದ ಹುಟ್ಟಿದವರು. ಇದನ್ನು ಮೇಂಟೈನ್ ಮಾಡುವಂಥದ್ದು very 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 important, ಬಹಳ ಪ್ರಾಮುಖ್ಯ. ಇಲ್ಲಿ ನೋಡ್ತೇವೆ ಸಹೋದರಿ, ಲೋಕವು ನಿಮ್ಮ ಮೇಲೆ ದ್ವೇಷಿಸಿದರೆ ಆಶ್ಚರ್ಯಪಡಬೇಡ್ರಿ. ನಾವಂತೂ ಕ್ರೈಸ್ತ ಸಹೋದರನ್ನು ಪ್ರೀತಿಸುವವರಾಗಿರುವುದರಿಂದ ಮರಣದಿಂದ ಪಾರಾಗಿ ಜೀವದಲ್ಲಿ ಸೇರಿದೆ ಎಂಬುದು ನಮಗೆ ಗೊತ್ತಾಗಿದೆ. ಪ್ರೀತಿಸದೆ ಇರುವವನು ಮರಣದಲ್ಲಿದ್ದಾನೆ. ಪ್ರೀತಿಸದೆ ಇರುವವನು ಅವನು ಮರಣದಲ್ಲಿದ್ದಾನೆ. ತನ್ನ ಸಹೋದರನು ದ್ವೇಷಿಸುವವನು ಕೊಲೆಗಾರನಾಗಿದ್ದಾನೆ. ಮತ್ತು ಯಾವ ಕೊಲೆಗಾರನಲ್ಲಿಯೂ ನಿತ್ಯ ಜೀವ ಇರುವುದಿಲ್ಲ ಎಂದು ನಮಗೆ ಗೊತ್ತಿದೆ. ಕೊಲೆಗಾರ, ಒಬ್ಬ ಸಹೋದರನು ದ್ವೇಷಿಸುವವನು, ಬೈಬಲ್ ಹೇಳ್ತದೆ ಅವನು ಕೊಲೆಗಾರ. ಕೊಲೆಗಾರನಲ್ಲಿ ನಿತ್ಯ ಜೀವ ಇಲ್ಲ. ನೀನು ಯಾರನ್ನು ದ್ವೇಷಿಸ್ತಾ ಇದ್ದಿ? ಯಾಕೆ ದ್ವೇಷಿಸ್ತಾ ಇದ್ದಿ? ಮೇ ಬಿ ಯಾರೋ ನಿಮಗೆ ಮಿಸ್ಟೇಕ್ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ. ನಿನ್ನ ಹೃದಯವನ್ನು ದೇವರ ಮುಂದೆ ಕ್ಲಿಯರ್ ಆಗಿ ಇಟ್ಕೋ. ನಿನ್ನ ಮಗುವಿಗೆ ಒಂದು ತಂದೆಯಾಗಿ ಕರೆಕ್ಷನ್ ಕೊಡ್ತೀಯ, ಅದರ ಅರ್ಥ ನೀನು ದ್ವೇಷಿಸ್ತೀಯ ಅಂತ ಅಲ್ಲ. ನಿನ್ನ ಕರೆಕ್ಷನ್ ಸಮ್ಟೈಮ್ಸ್ ಅದು ಪ್ರೀತಿಯಲ್ಲಿರ್ತದೆ. ಒಬ್ಬ ದೇವ ಸೇವಕ ತನ್ನ ವಿಶ್ವಾಸಿಗಳಿಗೆ ಗದರಿಸ್ತಾನೆ, ಕರೆಕ್ಷನ್ ಕೊಡ್ತಾನೆ. ಅದರ ಅರ್ಥ ಆತನು ಅವರನ್ನು ಹೇಟ್ ಮಾಡ್ತಾನಂತ ಅರ್ಥ ಅಲ್ಲ. ಅವರನ್ನು, ಆ ಮಕ್ಕಳನ್ನು ಪ್ರೀತಿ ಮಾಡ್ತಾನೆ, ಆ ವಿಶ್ವಾಸಿಗಳನ್ನ ಅವನು ಪ್ರೀತಿ ಮಾಡ್ತಾನೆ. ಪ್ರೀತಿಸುವವನೇ ಗದರಿಸುವವನಂತ ವಾಕ್ಯ ಹೇಳ್ತದೆ. ಮುಖಸ್ತುತಿ ಮಾಡುವವನಿಗಿಂತಲೂ ಗದರಿಸುವವನೇ ಅವನು ಶ್ರೇಷ್ಠನಂತ ಬೈಬಲ್ ಹೇಳ್ತದೆ. ಓಕೆ, ಮೂರ್ಖನು ಗದರಿಕೆ ಅವನಿಗೆ ದ್ವೇಷಿಸ್ತಾನೆ, ಶಿಷ್ಟನು ಗದರಿಕೆಯಲ್ಲಿ ಏನು ಮಾಡ್ತಾನೆ, ನಾನು ಪ್ರೀತಿಸ್ತಾನೆ ಅಂತ ಬೈಬಲ್ ಹೇಳ್ತದೆ. ಓಕೆ, ಯಾಕೆ ಗದರಿಸ್ತಾನೆ? ಯಾಕೆ ತಂದೆ ತಾಯಿಗಳು ಮಕ್ಕಳಿಗೆ ಕರೆಕ್ಷನ್ ಕೊಡ್ತೇವೆ? ಅದರ ಅರ್ಥ ತಂದೆ ತಾಯಿಗಳು ದ್ವೇಷಿಸ್ತಾರಂತ ಅರ್ಥ ಅಲ್ಲ. ಅದು ನಮ್ಮ ಡಿಸ್ಕ್ರಿಪ್ಷನ್, ನಮ್ಮ ಆಲೋಚನೆ.
ಓಕೆ, ನಿಮ್ಮ ತಂದೆ ತಾಯಿಗಳು ಕೆಲವೊಮ್ಮೆ ನಿಮ್ಮನ್ನು ಕರೆಕ್ಷನ್ ಕೊಡ್ತಾರೆ, ನಿಮಗೆ ಬುದ್ಧಿವಾದ ಹೇಳ್ತಾರೆ, ಕೆಲವೊಮ್ಮೆ ಹೊಡೆಯಬಹುದು. ಅದರ್ಥ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ದ್ವೇಷಿಸ್ತಾರಂತ ಅರ್ಥ ಅಲ್ಲ, ನಿಮ್ಮನ್ನು ಹೇಟ್ ಮಾಡ್ತಾರಂತಲ್ಲ. They loves you. ನೀನು ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಿಲ್ಲ, ನಿನ್ನ ಪ್ರೀತಿಯನ್ನು ನಿನ್ನ ಆಲೋಚನೆ ಪ್ರಕಾರ ನೀನು ವಿವರಿಸ್ತಾ ಇದ್ದಿ. ಅದೇ ರೀತಿ ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ, ಆತನು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಆತನ ಪ್ರೀತಿಯನ್ನು ನಾವು ಜ್ಞಾನೇಂದ್ರಿಯಗಳಿಂದ, ಅಂದರೆ ಫಿಸಿಕಲ್ ಸೆನ್ಸ್ಗಳಿಂದ ನಾವು ಅದನ್ನು ವಿವರಣೆ ಮಾಡಲಿಕ್ಕೆ ಆಗುವುದಿಲ್ಲ. ಬಟ್ ಅದನ್ನು ವಿವರಣೆ ಮಾಡುವಂಥದ್ದು ಆತ್ಮದಲ್ಲಿ. ಇಲ್ಲಿ ನಾವು ನೋಡುವ, ತನ್ನ ಸಹೋದರನು ದ್ವೇಷಿಸುವವನು ಕೊಲೆಗಾರನಾಗಿದ್ದಾನೆ ಮತ್ತು ಯಾವ ಕೊಲೆಗಾರನಲ್ಲಿ ನಿತ್ಯ ಜೀವ ಇರುವುದಿಲ್ಲ. ಕೆಲವೊಮ್ಮೆ ಅನೇಕರು ನಿತ್ಯ ಜೀವದ ಬಗ್ಗೆ ಮಾತಾಡುತ್ತಾರೆ. ಅವರು ಪ್ರಾಸ್ಪಾರಿಟಿ ಬಗ್ಗೆ ಮಾತಾಡ್ತಾರೆ, ಹೀಲಿಂಗ್ ಬಗ್ಗೆ ಮಾತಾಡ್ತಾರೆ. ನಿತ್ಯ ಜೀವ, ಯೇಸು ಸ್ವಾಮಿ ನಿತ್ಯ ಜೀವ ಕೊಡಲಿಕ್ಕೆ ಬಂದರು. ಎಸ್, ನಿತ್ಯ ಜೀವ ಯಾರಲ್ಲಿದೆ? ಒಂದು ವೇಳೆ ನೀನು ನೋಡುವಂಥ ಸಹೋದರನನ್ನು, ಅವನ ಮಿಸ್ಟೇಕ್ಗಳನ್ನು, ನೀನು ಆತನ ಮಿಸ್ಟೇಕ್ಗಳನ್ನು ದ್ವೇಷಿಸಬಹುದು, ಬಟ್ ನೀನು ಆ ವ್ಯಕ್ತಿಯನ್ನು ದ್ವೇಷಿಸಲಿಕ್ಕೆ ಆಗುವುದಿಲ್ಲ. You cannot hate that person. ದೇವರು ಪಾಪಗಳನ್ನು ದ್ವೇಷಿಸ್ತಾನೆ, ಪಾಪಿಗಳನ್ನು ದ್ವೇಷಿಸಲಿಲ್ಲ. ದೇವರು ಪಾಪಿಗಳನ್ನು ಪ್ರೀತಿ ಮಾಡುತ್ತಾನೆ. ಆತನು ಪಾಪಿಗಳ ಮೇಲೆ ಎಷ್ಟೋ ಪ್ರೀತಿ ಮಾಡಿದ, ಪಾಪಗಳನ್ನು ಪ್ರೀತಿ ಮಾಡಿದಲ್ಲ. God hate sin. The Bible, the fear of God hate evil ಅಂತ ಬೈಬಲ್ ಹೇಳ್ತದೆ. ದೇವರ ಭಯವು ಪಾಪವನ್ನು ದ್ವೇಷಿಸ್ತದೆ ಅಂತ ಬೈಬಲ್ ಹೇಳ್ತದೆ. ನಾವು ಪಾಪಗಳನ್ನು ದ್ವೇಷಿಸಲಿಕ್ಕೆ ಕರೆಯಲ್ಪಟ್ಟವರು, ಮನುಷ್ಯರನ್ನು ದ್ವೇಷಿಸಲಿಕ್ಕೆ ಕರೆಯಲ್ಪಟ್ಟವರಲ್ಲ. ಇಲ್ಲಿ ಬೈಬಲ್ ಹೇಳುತ್ತೆ, ಮುಖ್ಯವಾಗಿ ನಾವು ಕ್ರೈಸ್ತ ಸಹೋದರನನ್ನು ಪ್ರೀತಿಸುವವರಾಗಿದ್ದೇವೆ. ಲೋಕವು ನಿಮ್ಮನ್ನು ದ್ವೇಷ ಮಾಡಿದರೆ ನೀವು ಆಶ್ಚರ್ಯ ಪಡಬೇಡ್ರಿ. ಒಬ್ಬ ಕ್ರೈಸ್ತ ಸಹೋದರನಾಗಿ ನಿಮ್ಮನ್ನು ದ್ವೇಷ ಮಾಡಿದರೆ ನಾವು ಆಶ್ಚರ್ಯ ಪಡಬೇಕಾಗ್ತದೆ. ಅವನಿಗಿನ್ನೂ ದೇವರ ಪ್ರೀತಿ ಅರ್ಥ ಆಗಲಿಲ್ಲ, ಅವನು ಇನ್ನೂ ನಿತ್ಯ ಜೀವದ ಬಗ್ಗೆ ಮಾತಾಡ್ಬೋದು, ಬಟ್ ಅವನಲ್ಲಿ ನಿತ್ಯ ಜೀವ ಇಲ್ಲ ಅಂತ ಬೈಬಲ್ ಹೇಳ್ತದೆ. ಈ ಸಮಯದಲ್ಲಿ ಲೋಕವು ನಿಮ್ಮನ್ನು ದ್ವೇಷಿಸ್ತಾರೆ, ಅದು ಮೊದಲು ನನ್ನನ್ನು ದ್ವೇಷಿಸ್ತಂತ ನೆನೆಸಿರಿ. ಅದು ನಿಮ್ಮನ್ನಲ್ಲ, ನನ್ನನ್ನು ದ್ವೇಷಿಸ್ತಾ ಇದೆ. ಓದಿದ್ದೀರಾ? 15ನೇ ಅಧ್ಯಾಯ 17ನೇ ವಚನ ಯೋಹಾನ ಸುವಾರ್ತೆಯಲ್ಲಿ ಓದಿ ನಮಗೆ ಸಿಗ್ತದೆ. Gospel of John 15 chapter 17ರಿಂದ ನಾನು ಓದ್ತೇನೆ. ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂತಲೇ ಇವುಗಳನ್ನು ನಿಮಗೆ ಆಜ್ಞಾಪಿಸ್ತೇನೆ. 18ನೇ ವಚನ, ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡಿತ್ತೆಂದು ತಿಳಿದುಕೊಳ್ಳ್ರಿ. ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡಿದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡಿತ್ತೆಂದು ತಿಳಿದುಕೊಳ್ಳಿರಿ. ನಿಮಗೆ ಅರ್ಥ ಆಗಲಿ, ಅದು ನನ್ನನ್ನು ದ್ವೇಷ ಮಾಡ್ತಾ ಇದೆ. ಯಾಕಂದರೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿ, ನಿನ್ನ ಸಹೋದರನಾಗಲಿ ನಿನ್ನ ಆಪ್ತನಾಗಲಿ, ಅವರೆಲ್ಲರೂ ದೇವರ ಮಕ್ಕಳಾಗಿದ್ದಾರೆ, ಕ್ರಿಸ್ತನ ದೇಹವಾಗಿದ್ದಾರೆ. ಅದಕ್ಕೋಸ್ಕರ ಸೌಲನು ಕ್ರೈಸ್ತ ಸಭೆಯನ್ನು ಹಿಂಸಿಸ್ತಿರುವಾಗ ಯೇಸು ಸ್ವಾಮಿ ಆತನಿಗೆ ವಿಸಿಟ್ ಮಾಡ್ತಾನೆ, ಎನ್ಕೌಂಟರ್ ಮಾಡ್ತಾನೆ, ಹೇಳ್ತಾನೆ, ಸೌಲನೇ ಸೌಲನೇ, ಯಾಕೆ ನನ್ನನ್ನು ಹಿಂಸಿಸ್ತಿ? ಮುಳ್ಳುಗೋಲನ್ನು ಒದೆಯುವುದು ನಿನ್ನಿಂದ ಅಸಾಧ್ಯ. ಯಾಕೆ ನನ್ನನ್ನು ದ್ವೇಷಿಸ್ತಿ? ಯಾಕೆ ನನ್ನನ್ನು ಹಿಂಸಿಸ್ತಿ? ಓಕೆ, the particular word, ಸೌಲನೇ ಸೌಲನೇ, ಯಾಕೆ ನೀನು ನನ್ನನ್ನು ಹಿಂಸಿಸ್ತಿ? ಹಿಂಸಿಸುವುದು. ಒಬ್ಬ ಬಾರ್ನ್ ಅಗೇನಾದ ವ್ಯಕ್ತಿ, he carry the presence of God. ಆತನು ದೇವರ ಪ್ರಸನ್ನತೆಯನ್ನು, ಆತನು ಕ್ರಿಸ್ತನ ದೇಹವಾಗಿ ಕಾರ್ಯಪ್ರವೃತ್ತನಾಗುತ್ತಾನೆ. ಒಬ್ಬ ಕ್ರೈಸ್ತ ಸಹೋದರನನ್ನು ದ್ವೇಷ ಮಾಡುವುದಂದರೆ ಅದು ಯೇಸುವನ್ನು ದ್ವೇಷ ಮಾಡಿದ ಹಾಗೆ. ಒಬ್ಬ ಬಾರ್ನ್ ಅಗೇನಾದ ವಿಶ್ವಾಸಿ ಮತ್ತೊಬ್ಬ ವಿಶ್ವಾಸಿಯನ್ನು ದ್ವೇಷ ಮಾಡುವುದಂತ ಹೇಳಿದರೆ you hate Jesus, ನೀನು ಯೇಸುವನ್ನು ಹೇಟ್ ಮಾಡ್ತಾ ಇದ್ದಿ, ನಿನಗೆ ಗೊತ್ತಿಲ್ಲದ ರೀತಿಯಲ್ಲಿ ನೀನು ದ್ವೇಷ ಮಾಡುತ್ತಿ. ಮತ್ತು ಬೈಬಲ್ ಹೇಳ್ತದೆ, ದ್ವೇಷ ಮಾಡುವ ಯಾವ ಸಹೋದರನಲ್ಲಿ ನಿತ್ಯ ಜೀವ ಇಲ್ಲ, ಅವನು ಕೊಲೆಗಾರನಾಗಿದ್ದಾನೆ. ಬೈಬಲ್ ನಿನಗೆ ಪಟ್ಟ ಕೊಡ್ತಾ ಇದೆ, ಕೊಲೆಗಾರ. ತನ್ನ ಸಹೋದರನು ದ್ವೇಷಿಸುವವನು ಆತನ ಕೊಲೆಗಾರ. ಸಹೋದರರಂದರೆ ಯಾರು? ನಾವು ಒಬ್ಬರೇ ತಂದೆಗೆ ಹುಟ್ಟಿದ ಸಹೋದರರು, ಒಬ್ಬನೇ ತಂದೆ. ಓಕೆ, ನಮ್ಮ ತಂದೆ ಯಾರು? ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ದೇವರು ಆತ ನಮ್ಮ ತಂದೆಯಾಗಿದ್ದಾನೆ. ಮೇ ಬಿ ಒಬ್ಬ ಬಾರ್ನ್ ಅಗೇನಾದ ವಿಶ್ವಾಸಿ ಅವನು ಇನ್ನೊಂದು ಡಿನಾಮಿನೇಷನ್ ಇರ್ಬೋದು, ಇನ್ನೊಂದು ಸಭೆಯಲ್ಲಿ ಇರ್ಬೋದು, ಅಥವಾ ಇನ್ನೊಂದು ದೇಶದಲ್ಲಿ ಇರ್ಬೋದು. ಬಟ್ ಅಲ್ಲಿಯ ಕೆಲವು ಡಾಕ್ಟ್ರಿನ್ಗಳು ಬೇರೆ ಇರ್ಬೋದು. ಬಟ್ ಅವರ ನಂಬಿಕೆ ಯೇಸು ಕ್ರಿಸ್ತನಾಗಿದ್ದಾನೆ. ಯೇಸು ಕ್ರಿಸ್ತನವರಿಗೆ ನಿತ್ಯ ಜೀವವನ್ನು ಕೊಟ್ಟಿದ್ದಾನೆ. The greatest foundation in Christian life, ಪ್ರತಿಯೊಂದು ಡಿನಾಮಿನೇಷನ್ನಲ್ಲಿ ಇರಬೇಕಾದದ್ದು ಯಾವುದಂತ ಹೇಳಿದರೆ ಪ್ರೀತಿ. We cannot hate anyone. ನಾವು ಯಾರನ್ನು ದ್ವೇಷಿಸಲಿಕ್ಕೆ ಆಗುವುದಿಲ್ಲ. ತಪ್ಪು ಹೊರಿಸಲು ಕಾರಣವಿದ್ದರೂ ತಪ್ಪು ಹೊರಿಸದೆ ಕ್ಷಮಿಸಿರಿ ಅಂತ ಬೈಬಲ್ ಹೇಳ್ತದೆ. ತಪ್ಪು ಹೊರಿಸದೆ ಕ್ಷಮಿಸಿರಿ. ಕ್ರಿಸ್ತನಿಂದ ಉಂಟಾದ ಸಮಾಧಾನವು ಯಜಮಾನಂತೆ ನಿಮ್ಮ ಮೇಲೆ ತೀರ್ಪು ಹೇಳಲಿ ಅಂತ ಬೈಬಲ್ ಹೇಳ್ತದೆ. ಇಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ, ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡಿತು ಅಂತ ತಿಳಿದುಕೊಳ್ಳಿರಿ. ನೀವು ಲೋಕದ ಕಡೆಯವರಾಗಿರುತ್ತಿದ್ದರೆ ಲೋಕವು ನಿಮ್ಮ ಮೇಲೆ ತನ್ನವರೆಂದು ಮಮತೆ ಇಡ್ತಿತ್ತು. ಆದರೆ ನೀವು ಲೋಕದ ಕಡೆಯವರಲ್ಲದೆ ಇರುವುದರಿಂದ, ನಾನು ನಿಮ್ಮನ್ನು ಲೋಕದೊಳಗಿಂದ ಆರಿಸಿ ತೆಗೆದುಕೊಂಡಿರುವುದರಿಂದಲೂ ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುತ್ತದೆ. ಯೇಸು ಹೇಳಿದ, ನೀವು ಲೋಕದ ಕಡೆಯವರಾಗಿದ್ದರೆ ಲೋಕದವರು ನಿಮ್ಮನ್ನು ತನ್ನವರೆಂದು ಮಮತೆ ಇಡ್ತಿತ್ತು. ನಾನು ನಿಮ್ಮನ್ನು ಲೋಕದಿಂದ ಆರಿಸಿಕೊಂಡಿದ್ದೇನೆ. ಓಕೆ, ಯೇಸು ಸ್ವಾಮಿ ಹೇಳ್ತಾನೆ, ನಾನು ನಿಮ್ಮನ್ನು ಲೋಕದಿಂದ ಆರಿಸಿ ತೆಗೆದುಕೊಂಡಿದ್ದೇನೆ. ಕೊನೆಯದು, ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುತ್ತದೆ. ನೀವು ಲೋಕದವರಾಗಿದ್ದರೆ ಲೋಕವು ನಿಮ್ಮ ಮೇಲೆ ಮಮತೆ ಇಡ್ತಿತ್ತು. ಬಾರ್ನ್ ಅಗೇನ್ ಆದ ವ್ಯಕ್ತಿ ಆತನ ಲೋಕದಲ್ಲಿ ಇದ್ದರೂ ನಾವು ಲೋಕದವರಲ್ಲ, ನಾವು ಪರಲೋಕ ಸಂಸ್ಥಾನದವರು. ನಾವು ಪರಲೋಕ ಸಂಸ್ಥಾನದವರು. ನಾವು ಪರಲೋಕದಿಂದ ಹುಟ್ಟಿದವರು, ನಾವು ಮೇಲಿನಿಂದ ಹುಟ್ಟಿದವರು, ನಾವು ದೇವರ ಪುತ್ರರಾಗಿ ಹುಟ್ಟಿದವರು. ನಾವು ಲೋಕದಲ್ಲಿ ಇದ್ದರೂ ಲೋಕಾನುಸಾರವಾಗಿ ಯುದ್ಧ ಮಾಡುವವರಲ್ಲ. ನಾವು ಲೋಕದಲ್ಲಿ ಇದ್ದರೂ ಲೋಕಾನುಸಾರವಾಗಿ ಮಾತಾಡುವವರಲ್ಲ. ನಾವು ಲೋಕದಲ್ಲಿ ಇದ್ದರೂ ಲೋಕದೊಟ್ಟಿಗೆ ನಾವು ಇಜ್ಜೋಡಾಗುವವರಲ್ಲ. ನಾವು ಲೋಕದಲ್ಲಿ ಇದ್ದರೂ ನಾವು ಪರಲೋಕ ಸಂಸ್ಥಾನದವರು, ಪರಲೋಕದಿಂದ ನಾವು ಹುಟ್ಟಿದವರು. ದೇವರ ಆತ್ಮ ನಮ್ಮ ಒಳಗೆ ವಾಸ ಮಾಡ್ತಾ ಇದ್ದಾನೆ. ಆದ್ದರಿಂದ ಪ್ರಿಯರೇ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ದೇವರು ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರ ಆತ್ಮನ ಮೂಲಕ ನಮ್ಮ ಹೃದಯದಲ್ಲಿ ಆತನು ಸುರಿಸಿದ್ದಾನೆ. ಆದ್ದರಿಂದ ನಾವು ಎಲ್ಲರನ್ನು ಪ್ರೀತಿ ಮಾಡುವ, ಕ್ಷಮಿಸುವ ಹಂಗಿನಲ್ಲಿ ಇದ್ದೇವೆ. ಕರ್ತ ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ. ಅದರಿಂದ ಯಾವುದೇ ಒಬ್ಬ ವಿಶ್ವಾಸಿಯನ್ನು ದ್ವೇಷ ಮಾಡಬೇಡ್ರಿ, ಹೇಟ್ ಮಾಡಬೇಡ್ರಿ. ಒಂದು ವೇಳೆ ಅವನು ಡಿಫ್ರೆಂಟ್ ಡಿನಾಮಿನೇಷನ್ ಇರ್ಬೋದು ಅಥವಾ ಟಿವಿಯಲ್ಲಿ ಬರುವಂಥ ಯಾವುದೇ ದೇವ ಸೇವಕರು, don't judge them, don't hate them. Hateness ಎಂಬುದು ಅಂಥದ್ದು, ಹೇಟ್ರೆಡ್ ಎಂಬುವಂಥದ್ದು, ದ್ವೇಷ ಎಂಬುವಂಥದ್ದು ಅದು ನಮ್ಮ ಸಿಸ್ಟಮಿಗೆ ಕೂತ್ಕೊಳ್ಳುವುದಿಲ್ಲ. ಹಾಗೆ ಅದು ನಿಮ್ಮನ್ನು ಆತ್ಮಿಕವಾಗಿ ಕುಂಠಿತರನ್ನಾಗಿ ಮಾಡುತ್ತದೆ, ಆತ್ಮಿಕವಾಗಿ ನಿಮ್ಮನ್ನು ಮೂರ್ಖರನ್ನಾಗಿ ಮಾಡುತ್ತದೆ, ಆತ್ಮಿಕನಾಗಿ ನಿಮ್ಮನ್ನು ಕತ್ತಲೆ ತರುತ್ತದೆ. ತನ್ನ ಸಹೋದರನು ದ್ವೇಷಿಸುವವನು ಇದುವರೆಗೆ ಕತ್ತಲೆಯಲ್ಲಿದ್ದಾನೆ, ಕತ್ತಲೆಯಲ್ಲಿ ನಡೆದುಕೊಳ್ಳುತ್ತಾನೆ. ಕತ್ತಲೆಯು ಅವನ ಕಣ್ಣುಗಳನ್ನು ಕುರುಡು ಮಾಡಿದರಿಂದ ಅವನು ಎಲ್ಲಿ ಹೋಗ್ತಾನೋ ಅದು ಅವನಿಗೆ ಗೊತ್ತಾಗುವುದಿಲ್ಲ. You will lose your destiny. ನೀನು ನಿನ್ನ ಗುರಿಯನ್ನು ಕಳಕೊಳ್ತಿ. ನಿನ್ನ ಆತ್ಮಿಕ ದೃಷ್ಟಿಗೆ ಮಂಕುತನ ಬರುತ್ತದೆ, ನಿನ್ನ ಆತ್ಮಿಕ ದೃಷ್ಟಿಗೆ ಕತ್ತಲೆ ಬರುತ್ತದೆ, ನಿನ್ನ ಆತ್ಮಿಕ ಕಣ್ಣುಗಳು ಕುರುಡಾಗ್ತವೆ. ಒಬ್ಬ ಕುರುಡನು ಮತ್ತೊಬ್ಬ ಕುರುಡನನ್ನು ನಡೆಸಲಿಕ್ಕೆ ಆಗುವುದಿಲ್ಲ, ಇಬ್ಬರು ಕೂಡ ಗುರಿಯಲ್ಲಿ ಬೀಳುತ್ತಾರೆ. ಸ್ಪೆಷಲಿ ದೇವ ಸೇವೆ ಮಾಡುವವರು, ಸಭಾಪಾಲನೆ ಮಾಡುವವರು, ಇನ್ನೊಬ್ಬರಿಗೆ ಗೈಡ್ ಮಾಡುವವರು, ಮೊದಲು ನಮ್ಮಲ್ಲಿ ಏನಿರಬೇಕಂತ ಹೇಳಿದ್ರೆ ಪ್ರೀತಿ ಇರಬೇಕು. ಪ್ರೀತಿ ಅಂತ ಹೇಳಿದರೆ ಎಲ್ಲರೊಟ್ಟಿಗೆ ಸೇರಿ ಕೂತ್ಕೊಳ್ಳುವುದಲ್ಲ. ಬೈಬಲ್ ಇದು ಕೂಡ ನಮಗೆ ಇನ್ಸ್ಟ್ರಕ್ಷನ್ ಕೊಡ್ತದೆ. ದುಷ್ಟರ ಆಲೋಚನೆ ನಡೆಯದೆ, ಪಾಪಾತ್ಮನ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರನ್ನು ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನು ಅವನೆಷ್ಟೋ ಧನ್ಯನು, ಅವನು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರ. ಅದರರ್ಥ ಈ ಮೂರು ವ್ಯಕ್ತಿಗಳಿಂದ ಕೂತ್ಕೊಳ್ಳುವಂಥದ್ದು ಪ್ರೀತಿ ಅಲ್ಲ. ಬಟ್ ದೇವರ ವಾಕ್ಯದ ಯಾರಿಂದ ನೀನು ಸಪ್ರೇಟ್ ಆಗಬೇಕು, ಯಾರಿಂದ ನಿನ್ನನ್ನು ಪ್ರತ್ಯೇಕ ಮಾಡಿಕೊಳ್ಬೇಕು, ಅದು ಕೂಡ ಇರುತ್ತೆ. ಬಟ್ ನಿನ್ನ ಹೃದಯದಲ್ಲಿ ಅವರ ಮೇಲೆ ಪ್ರೀತಿ ಇರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಹೃದಯದಲ್ಲಿ ಅವರಿಗೋಸ್ಕರ ನಿನ್ನ ಪ್ರಾರ್ಥನೆ ಇರುವಂಥದ್ದು ಬಹಳ ಪ್ರಾಮುಖ್ಯ. ಸತ್ಯವೇದ ಇದು ಕೂಡ ಹೇಳ್ತದೆ, ಒಬ್ಬನು ಹೀನ ನಡತೆಯುಳ್ಳವರ ಸಹವಾಸವನ್ನು ಬಿಟ್ಟು ತನ್ನನ್ನು ಪ್ರತ್ಯೇಕ ಮಾಡಿಕೊಂಡರೆ ಆತನು ಪ್ರತಿಷ್ಠಿತನು, ಯಜಮಾನನಿಗೆ ಉಪಯುಕ್ತವಾದ ಯೋಗ್ಯವಾದ ಆತನು ಪಾತ್ರೆಯಾಗುತ್ತಾನೆ. ಬೈಬಲ್ ಹೇಳ್ತದೆ ಯಾರೊಟ್ಟಿಗೆ ಸೇರಬಾರದು, ಯಾರೊಟ್ಟಿಗೆ ಸೇರಬೇಕು ಅಂತ.
ಓಕೆ, ಯಾರ ಸಹವಾಸ ಮಾಡಬೇಕು, ಯಾರ ಸಹವಾಸ ಮಾಡಬಾರದು ಅಂತ ಹೇಳ್ತೇವೆ. ಅದರ ಅರ್ಥ ನೀವು ಸತ್ಯವೇದದ ಇನ್ಸ್ಟ್ರಕ್ಷನ್ ಪ್ರಕಾರ ಒಬ್ಬನೊಟ್ಟಿಗೆ ಸೇರುವುದಿಲ್ಲ, ಅದರ ಅರ್ಥ ಅವನು ದ್ವೇಷ ಮಾಡುತ್ತೆ ಅಂತ ಅರ್ಥ ಅಲ್ಲ. ಬಟ್ ನಿನ್ನ ಹೃದಯದಲ್ಲಿ ಆ ವ್ಯಕ್ತಿಗೋಸ್ಕರ ಪ್ರೀತಿ ಇರುವಂಥದ್ದು very important, very very important. ಯೇಸು ಸ್ವಾಮಿ ನಮ್ಮನ್ನು ಪ್ರೀತಿ ಮಾಡಿದ, ಬಟ್ ನಮ್ಮ ದುಷ್ಟ ಕೃತ್ಯಗಳನ್ನು ಆತನು ಹೇಟ್ ಮಾಡಿದ. ಆತನು ಎಲ್ಲರನ್ನೂ ಪ್ರೀತಿ ಮಾಡಿದ, ಬಟ್ ಕೆಟ್ಟ ಸ್ವಭಾವಗಳನ್ನು ದ್ವೇಷ ಮಾಡಿದ. ದೇವರು ನಮ್ಮನ್ನು ಪ್ರೀತಿ ಮಾಡುತ್ತಾನೆ, ದೇವರು ಪಾಪಿಗಳನ್ನು ಪ್ರೀತಿ ಮಾಡುತ್ತಾನೆ, ಬಟ್ ಅವರ ಪಾಪಗಳನ್ನು ಆತನು ದ್ವೇಷಿಸ್ತಾನೆ. ಆ ಪಾಪಿಗಳಿಗೋಸ್ಕರ ಆತನು ಪರಲೋಕವನ್ನು ತ್ಯಜಿಸಿ ಒಬ್ಬ ಮನುಷ್ಯನಾಗಿ ಬಂದು ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ, ರಕ್ತವನ್ನು ಕೊಟ್ಟಿದ್ದಾನೆ. ಓಕೆ, ಅವರಿಗೋಸ್ಕರ ಆತನು ಸತ್ತಿದ್ದಾನೆ. ಯಾರಿಗೋಸ್ಕರ ಆತನು ಸಾಯ್ತಾ ಇದ್ದನೋ ಅದೇ ವ್ಯಕ್ತಿಗಳು ಅವನಿಗೆ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ, ತಮಾಷೆ ಮಾಡ್ತಾ ಇದ್ದಾರೆ. ನೀನು ದೇವರ ಮಗನಾಗಿದ್ದರೆ ಮೊದಲು ಅಲ್ಲಿಂದ ಇಳಿದು ಬಾ ಅಂತ. ಯಾರಿಗೋಸ್ಕರ ಸಾಯ್ತಾ ಇದ್ದಾನೆ ಅದೇ ವ್ಯಕ್ತಿಗಳು ತಮಾಷೆ ಮಾಡ್ತಾ ಇದ್ದಾರೆ. ಯಾರನ್ನು ನರಕದಿಂದ ತಪ್ಪಿಸಬೇಕೆಂದು ಆತನು ಸಾಯ್ತಾ ಇದ್ದಾನೆ ಅದೇ ವ್ಯಕ್ತಿಗಳು ಏನೇನೋ ಮಾತಾಡ್ತಾ ಇದ್ದಾರೆ. ಬಟ್ ಯೇಸುವಿಗೆ ಅದು ಏನಾಗಲಿಲ್ಲ. ಆತನು ಅವಮಾನವನ್ನು ಅಲಕ್ಷ್ಯ ಮಾಡಿದ, ನಿನಗೋಸ್ಕರ ನನಗೋಸ್ಕರ. ಮತ್ತು ಒಂದು ಮಾತು ಫೈನಲ್ ಹೇಳಿದ, ತಂದೆಯವರು ಏನು ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ, ಅವರ ಥಿಂಕಿಂಗ್ ಏನು, ಏನು ಬ್ಲೈಂಡ್ ಆಗಿದ್ದಾರೆ ಅವ್ರಿಗೆ ಗೊತ್ತಿಲ್ಲ, ಬಟ್ ಅವನು ಕ್ಷಮಿಸು, ಒನ್ ವರ್ಡ್. ಬಟ್ ಯೇಸು ಸ್ವಾಮಿ ವಿದೌಟ್ ಕಂಡೀಷನ್ ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಆತನ ಪ್ರೀತಿಯಿಂದ ಇವತ್ತು ನಾವು ಬದಲಾಗಿದ್ದೇವೆ. ಒಂದು ಕಾಲದಲ್ಲಿ ನಾವು ಕೂಡ ದ್ವೇಷ ಮನಸ್ಸುಳ್ಳವರು, ಅಹಂಕಾರಿಗಳು, ಓಕೆ, ಸ್ವಇಚ್ಛೆಯಲ್ಲಿ ನಡೆಯುವವರು ಆಗಿದ್ದೆವು. ಈಗ ಇವತ್ತು ನಮ್ಮ ಕ್ರಿಸ್ತನ ಪ್ರೀತಿ ನಮ್ಮನ್ನು ಬದಲಾಯಿಸುತ್ತೆ. ಇವತ್ತು ಆತನು ಹೇಳಿದ್ದಾನೆ, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಕೂಡ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಕ್ಷಮಿಸಿರಿ. Don't hate anyone. ಯಾರು ದ್ವೇಷ ಮಾಡಬೇಡ್ರಿ. ಅದಕ್ಕೆ ಸತ್ಯವೇದ ಹೇಳ್ತದೆ, ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡಿದರೆ ಆಶ್ಚರ್ಯ ಪಡಬೇಡ್ರಿ. ಮೊದಲು ಯೇಸು ಹೇಳಿದ, ನೀವು ಲೋಕದವರಾಗಿದ್ದರೆ ಲೋಕವು ನಿಮ್ಮನ್ನು ತನ್ನವರೆಂದು ಮಮತೆ ಇಡ್ತಿತ್ತು. ಒಂದು ವೇಳೆ ಲೋಕ ನಿಮ್ಮನ್ನು ದ್ವೇಷಿಸಿದರೆ ಮೊದಲು ತಿಳಿದುಕೊಂಡ್ರೆ ಆ ಲೋಕ ನನ್ನನ್ನು ದ್ವೇಷಿಸಿದೆ. ಒಬ್ಬ ಬಾರ್ನ್ ಅಗೇನಾದ ಕ್ರೈಸ್ತ ಸಹೋದರನನ್ನು ದ್ವೇಷಿಸುವ ಲೋಕದವನೇ ಆಗಲಿ ವಿಶ್ವಾಸಿಯಾಗಲಿ, ಆತನು ಗೊತ್ತಿಲ್ಲದಾಗಿ ಯೇಸುವನ್ನು ದ್ವೇಷಿಸ್ತಾನೆ. ಅದರರ್ಥ ಈ ಕೈ ಈ ಕೈಯನ್ನು ದ್ವೇಷಿಸ್ತಾ ಇದೆ. ಅದೇ ಆಶ್ಚರ್ಯ. ಓಕೆ, ಈ ಕೈ ಈ ಕೈಯನ್ನು ದ್ವೇಷಿಸ್ತಾ ಇದೆ, ಈ ಕಣ್ಣು ಮತ್ತೊಂದು ಕಣ್ಣನ್ನು ದ್ವೇಷಿಸ್ತಾ ಇದೆ, ಈ ಕಾಲು ಒಂದು ಕಾಲು ಮತ್ತೊಂದು ಕಾಲನ್ನು ದ್ವೇಷಿಸ್ತಾ ಇದೆ. ಆ ದೇಹ ಉಳಿಯುವುದಿಲ್ಲ.
ಅದರಿಂದ ಪ್ರಿಯ ದೇವ ಮಕ್ಕಳೇ, ದೇವಜನರೇ, ಯಾರು ನೀವು ವೀಕ್ಷಿಸ್ತಾ ಇದ್ದೀರಿ, ಒಂದು ವೇಳೆ ನೀವು ಯಾರ ಮೇಲೆ ಆದರೂ ಹೇಟ್ರೇಡ್ ಅಥವಾ ಕಹಿ ಭಾವನೆ ಇಡುವುದಾದರೆ, ಈ ಒಂದು ವೇಳೆಯಲ್ಲಿ ನೀವು ವೀಕ್ಷಿಸುವ ನೀನು ಅವನು ಕ್ಷಮಿಸು ಹೃದಯಪೂರ್ವಕವಾಗಿ. ಒಂದು ವೇಳೆ ನೀನು ಯೇಸುವಿನ ರಕ್ಷಕರು ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, ಈಗಲೇ ನೀನು ತೀರ್ಮಾನ ಮಾಡು. I will pray for you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ತಂದೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸು, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ತಂದೆ, ಲೋಕವು ನಮ್ಮ ಮೇಲೆ ದ್ವೇಷ ಮಾಡಿದರೆ ನಾವು ಆಶ್ಚರ್ಯ ಪಡುವುದಿಲ್ಲ, ಅದು ನಿನ್ನನ್ನು ದ್ವೇಷ ಮಾಡಿತ್ತೆಂದು ತಿಳಿದುಕೊಳ್ಳಿರಿ ಅಂತ ವಾಕ್ಯ ಇದೆ. ನಾವು ಲೋಕದವರಾಗಿದ್ದರೆ ಲೋಕವು ನಮ್ಮ ಮೇಲೆ ತನ್ನವರೆಂದು ಮಮತೆ ಇಡ್ತಿತ್ತು. ನೀನು ನಮ್ಮನ್ನು ಲೋಕದಿಂದ ಆರಿಸ್ದಿ, ಪ್ರತ್ಯೇಕಿಸ್ದಿ, ನೇಮಿಸ್ದಿ, ಅಭಿಷೇಕಿಸ್ದಿ, ಕಳಿಸ್ದಿ. ಅದಕ್ಕೋಸ್ಕರ ಸ್ತೋತ್ರ. ನಾವು ನಿನ್ನವರಾಗಿದ್ದೇವೆ. ನಾವೆಲ್ಲ ಸಹೋದರರನ್ನು ಪ್ರೀತಿಸುವವರಾಗಿದ್ದೇವೆ. We never hate, never dislike anyone of God. In Jesus' name. Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ 7:30ರಿಂದ 8 ಗಂಟೆಗೆ ನೀವು ವೀಕ್ಷಿಸಬಹುದು. ನಮ್ಮ YouTube channel Word of Victory, Pastor Roshan Lobo. Okay, ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಸಿಗ್ತದೆ. ಒಂದು ವೇಳೆ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದೇ ರೀತಿ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ 7:15ರಿಂದ 8 ಗಂಟೆ ವರ್ಡ್ ಆಫ್ ವಿಕ್ಟ್ರಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ನೀವು ನಮ್ಮೊಟ್ಟಿಗೆ ಜಾಯ್ನ್ ಆಗ್ಬೋದು ಮತ್ತು ಕಂಟಿನ್ಯೂ ಆಗಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ. You bless. Amen.